ಈಗ ಒಂದು ಮಗಳದ ಪಾಪ ಹೆರಿಗೆ ಎಲ್ಲ ಮಾಡಿಸ್ಬೇಕು ನೀವು, ಇಂಥ ಟೈಮ್ನಾಗ ಮನಿ ಬಿದ್ದು ಬಿಟ್ಟೈತಿ, ಏನ್ರಿ ಅಕ್ಕರ್?
ಅದ ರೀ.
ಯಾವಾಗ ಆತ್ರಿ ಇದು?
ಈಗ ಮೊನ್ನೆ ಬಿದ್ದೈತ್ರಿ ಇದು, ನಿನ್ನೆ ಅಲ್ಲ ಮೊನ್ನೆ ರೀ.
ಹ್ಞೂ
ಈಗ ಮನಿಗಳು ಇಲ್ರಿ ಇರಾಕ, ಮತ್ತು ಈಗ ಹೆಂಗೆ ಮಾಡೋದ್ರಿ? ಈಗ ಹುಡುಗಿದು ಡಿಲೆವರಿ ಸಂಬಂಧ ಯಾರ ಮನೆಗೆ ಹೋಗಾಕು ಆಗವಲ್ತು ಈಗ.
ಹ್ಞೂ
ಅದ ನಿಗ್ರ ಬರಾತೈತ್ರಿ. ಹೆಂಗಾರ ಮಾಡಿಟ್ಟು ಮನಿದು ವ್ಯವಸ್ಥೆ ಮಾಡಿದ್ರೆ ಚಲೋ ಆಕೈತ್ರಿ.
ಹ್ಞೂ ಏನು ಹೇಳ್ತೀರಿ ಸರ್ಕಾರಕ್ಕೆ?
ಹ್ಞೂ. ಸರ್ಕಾರ ಮತ್ತು ನೋಡಾತೈತಲ್ರಿ ಈಗ, ಮತ್ತು ಅವ್ರಿಗೆ ಬಿಟ್ಟು ಕೊಟ್ಟದ್ರಿ ಈಗ ಅದು.
ಹ್ಞೂ ಈಗ ನಿಮ್ಮ ಮಗಳು ನೋಡ್ರೆ ಕೆಟ್ಟ ಅನ್ಸತೈತಿ ನಮಗೂ ಅಕ್ಕ.
ಹ್ಞೂ ಹ್ಞೂ. ಮತ್ತು ಏನು ಮಾಡಾಕ ಬರುದಿಲ್ಲ ರೀ ಈಗ.
ಹ್ಞೂ
ಬಿದ್ದೈತೆ ಅಂದ್ರೆ ಈಗ ಮನೆ.
ಎಷ್ಟು ಜನ ಇದ್ರಿ ಅವತ್ತು?
ಅವತ್ತು ರೀ ಎರಡು ಹುಡುಗರು ರೀ, ಮೊಮ್ಮಗಳು ಮೊಮ್ಮಗ ಸೊಸೆ.
ಹ್ಞೂ
ಒಂದು 5-6 ಮಂದಿ ಇದ್ದರು.
ಹ್ಞೂ, ಇದ್ದೀವಿ ರೀ. ಹುಡುಗ ಈಕಿನೂ ನಾನು ಇವ್ರು ರೀ.
ಹ್ಞೂ ಎಲ್ಲರೂ ಇದ್ರಿ ಮನ್ಯಾಗ?
ಎಲ್ಲರೂ ಇದ್ದೀವಿ ರೀ. ಆ ಹುಡುಗ ಬ್ಯಾಟ್ರಿ ತೊಗೊಂಡು ಓಡ್ಯಾಡೋದಕ್ಕೆ ಮತ್ತು ಅವ್ರ ಅಪ್ಪ ಫೋನ್ ಹಚ್ಚಿದ್ವಿ, ಕರ್ಕೊಂಡು ಹೋದ್ರಿ ಬೈಲೂರಿಗೆ.
ಹ್ಞೂ
ಅಷ್ಟ್ರು ರೀ, ಮೂರು ಮಂದಿನ ರೀ.
ಹ್ಞೂ ಇದ ಮನಿನ ನಿಮ್ಗೆ ಆಧಾರ ಆಗಿತ್ತು ರೀ?
ಹ್ಞೂ, ಇದೇ ಮನಿನ ರೀ ನಮ್ದು.
ಹ್ಞೂ
ಮತ್ತು ಎಲ್ಲಿ ಜಾಗನ ಇಲ್ರಿ ನಮಗೆ.
ಹ್ಞೂ
ಇನ್ನು ಕಟ್ರಿ ಹಿತ್ಲಾಗನ ಸಡ್ಡು ಹೊಡ್ಕೊಂಡು ಉಳಿಯೋದು ನೋಡ್ರಿ ಈಗ ಅವು ಮಠ.
ಹಾಂ ಹಾಂ
ಇಲ್ಲಿ ಜಾಗನ ಇಲ್ರಿ, ಎಲ್ಲಿ ಇರಾಕನು ಜಾಗನ ಇಲ್ರಿ ಈಗ.
ಮಗಳದಿಗೆ ಹೆರಿಗೆ ಬೇರೆ ಐತಿ ಕಾಣಿಸ್ತೈತೆ ರೀ.
ಮತ್ತು ಈಗ ಏನು ಮಾಡಾಕ ಬರುದಿಲ್ಲ ರೀ ಈಗ.
ಎಷ್ಟು ತಿಂಗಳು ರೀ ಅವ್ರಿಗೆ?
ಈಗ ದಿನದಾಗನ 8 ತಿಂಗಳು ಮುಗಿದಾವ್ರಿ ಈಗ, 9ನೇ ತಿಂಗಳು ಚಾಲ್ತಿ ರೀ.
ಅಯ್ಯೋ. ಹ್ಞೂ
ಹ್ಞೂ, ಅದ್ರ ಸಂಬಂಧ ರೀ ಈಗ ಆಕಿ ಸಂಬಂಧನ ನಿಗ್ರ ಬರಾತೈತ್ರಿ ನಮಗೆ. ಭಾಳ ದಿನಕ್ಕೆ ಒಂದು ಆಗೈತೆ ರೀ ಈಗ ಅದು ಹೊಟ್ಲೆ.
ಈ ನೀವು ಎಲ್ಲಿ ಬೇಕಾದಲ್ಲಿ ಬದುಕ್ಬೋದಿತ್ತು.
ಹ್ಞೂ, ಈಗ 5 ವರ್ಷ ಆತ್ರಿ ಆಕಿದು ಲಗ್ನ ಆಗಿ, ಈಗ ಹೊಟ್ಟೆಲಿ ಆಗೈತೆ ರೀ ಈಗ. ಅದ್ರ ಆಕೆ ಅಂದು ಮೂಡೈತಿ ಅವತ್ತಿನಿಂದ ಇಲ್ಲೇ ಇಟ್ಕೊಂಡೇವ್ರಿ ಆಕಿನ.
ಹ್ಞೂ ಅಷ್ಟು ಜೋಪಾನ ಮಾಡತ್ತಿದ್ದೀರಿ.
ಮತ್ತು ಏನು ಮಾಡೋದ್ರಿ ಇನ್ನು? ದೊಡ್ಡ ಆಕಿಗೆ 3 ಮಕ್ಳು ಆಗ್ಯಾವ ಬಿಡ್ರಿ, ಈಕಿ ಸಂಬಂಧನ ನಿಗ್ರ ನಮಗೆ.
ಈ ಟೈಮ್ನಾಗ ಮನೆ ಬಿದ್ದಿತ್ತು, ಇಂಥ ಟೈಮ್ನಾಗ ಮನೆ ಬಿತ್ತು.
ಹ್ಞೂ.
ಹ್ಞೂ ಈಗೇನು ಬಂದ ಅಧಿಕಾರಿಗಳು ಏನು ಹೇಳಿದ್ರಿ ತಹಸೀಲ್ದಾರ್ದು?
ಅವರು ಫೋಟೋದು ಹೊಡ್ಕೊಂಡು ಇರಬ್ಯಾಡ್ರಿ ಇಲ್ಲೇ ಅಂತ ಹೇಳಿ ಹೋಗ್ಯಾರ ರೀ. ಎಲ್ಲರ ಮನೆ ನೋಡಿರಿ ಅಂತ ಹೇಳ್ಕ್ಯಾರ.
ಹ್ಞೂ
ನೋಡ್ರಿ, ಇಲ್ಲಿ ಉಳಿದ್ರೆ ಇದಾಗೋದಿಲ್ಲ.
ಹ್ಞೂ
ಪರಿಹಾರ ಕೊಡಿಸ್ರಿ.
ಹ್ಞೂ, ಎಲ್ಲರ ಬಿದ್ದು ಗಿದ್ದಿತ್ತು ಅಂತ ಹೇಳಿ ಹೋಗ್ಯಾರ ರೀ.
ಈಗ ಇದೇ ಮನ್ಯಾಗ ಅದಿರಿ ಯಜಮಾನ್ರಿ?
ಇಲ್ಲೇ ಅದೇವ್ರಿ ಈಗ,
ಹ್ಞೂ, ಇಲ್ಲೇ ಇದ್ದೀವಿ ರೀ, ಇಲ್ಲೇ ಇದ್ದೇವೆ ರೀ, ಇಲ್ಲೇ ಇದ್ದೇವೆ ರೀ.
ಹ್ಞೂ ಅಲ್ಲ, ಇನ್ನೂ ಬೀಳುವಂಗೆ ಐತಲ್ರಿ ಇದು.
ಇಲ್ಲೇ ಅಡ್ಗೆ ಮಾಡತ್ತೇವ್ರಿ.
ಹಾಂ, ಇನ್ನೂ ಬೀಳೋಂಗೈತೆ ಅಂತಂದು ಕೂಡಲೇ ಮತ್ತೆ ಇನ್ನು ಇದ್ರ ಬಿತ್ತರಂದು ಎದ್ರ ಮತ್ತೆ ಆಗೋದಿಲ್ಲ ಅನ್ನೋದೊಂದು ಐತ್ರಲ್ಲ, ಅದ್ರ ಸಂಬಂಧ ಮತ್ತೆ ಇಲ್ಲಿ ಏನಾಗೋದಾಗಲಿ ಅಂತ ಹೇಳ್ಕಾರ ಇಲ್ಲೇ ಉಳಿದ್ರು.
ಪಾಟ್ ಕಟ್ಕೊಂಡು
ಇಲ್ಲೇ ಏನು ಸತ್ರು ಇದ್ರಾಗ ಸಾಯ್ಬೇಕಂತೇಳಿ ಇಲ್ಲೇ ಉಳ್ದಂಗೆ ರೀ ಈಗ.
ಹಾಂ ಹಾಂ. ಇದು ಸದ್ಯ ಈಗ ಒಂದು ಕಡೆ ಇಲ್ಲಿ ಇವರು ಕೂಡ ವಾಸ ಮಾಡ್ತಾರೆ, ಅದರ ಜೊತೆಗೆ ದನ ಕರುಗಳು ಕೂಡ ಇದೇ ಒಂದು ಮನೆಯಲ್ಲಿ ಜೋಪಾನ ಮಾಡ್ತಾ ಇರುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ.
ಇಲ್ಲೇ ಅಡ್ಗೆ ಮಾಡ್ತೇವ್ರಿ. ದನ ಮತ್ತೆ ಅದು ಗಾಳಿ ಬೀಳಾತೈತಿ.
ಈಗ 2 ದಿನಗಳ ಹಿಂದಷ್ಟೇ ಆ ಕರು ಕೂಡ ಇರುವಂಥದ್ದು, ಅದನ್ನು ಕೂಡ ಇಲ್ಲೇ ಜೋಪಾನ ಮಾಡ್ತಾ ಇದ್ದಾರೆ. ಅಂದ್ರೆ ಇಡೀ ಮನೆ ಒಂದು ಕಡೆ ಮಗಳು ಜೋಪಾನ ಮಾಡ್ತಾ ಇರುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈಗಷ್ಟೇ ಏನು ಕರುಗಳಿದ್ದಾವೆ ಅವುಗಳನ್ನು ಕೂಡ ಜೋಪಾನ ಮಾಡ್ತಾ ಇದ್ದಾರೆ. ಬಿದ್ದಂತಹ ಮನೆಯಲ್ಲಿ ಆಗಾಗ ಜೋರಾಗಿ ಮಳೆ ಬರುತ್ತೆ, ಗಾಳಿ ಬರುತ್ತೆ, ಅದರ ನಡುವೆ ಕೂಡ ಎಲ್ಲವನ್ನೂ ಸಹಿಸಿಕೊಂಡು ಇದೇ ಒಂದು ಮನೆಯಲ್ಲಿ ತಾಡ್ಪಲ್ಗಳನ್ನು ಕಟ್ಕೊಂಡು ಹೇಗೋ ಒಂದು ಜೀವನ ಕಟ್ಕೊಳ್ತಾ ಇದ್ದಾರೆ. ನಿಜಕ್ಕೂ ಸರ್ಕಾರ ಈ ರೀತಿಯಾದಂತಹ ಸಂದರ್ಭದಲ್ಲಿ ತಕ್ಷಣ ಇಂಥವರ ಸಹಾಯಕ್ಕೆ ಬರಬೇಕು. ಕೂಡಲೇ ಇವರಿಗೆ ಒಂದು ಹಂತದಲ್ಲಿ ಇಲ್ಲೇ ಇರುವಂತಹ ಮನೆ ಏನು ಖಾಲಿ ಮನೆಗಳಿಗೆ ಆದರೂ ಶಿಫ್ಟ್ ಮಾಡಿಸ್ಬೇಕು ಅಥವಾ ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಂಥ ಕೆಲಸವನ್ನು ಮಾಡಬೇಕು. ಆ ಮೂಲಕ ಏನು ಬೀದಿಗೆ ಬಂದಂತಹ ಕುಟುಂಬಗಳಿಗೆ ನೆರವಿಗೆ ಬರುವಂಥ ಕೆಲಸವನ್ನ ಸರ್ಕಾರ ಮಾಡಬೇಕಿದೆ. ಈಗಾಗಲೇ ಅಧಿಕಾರಿಗಳು ಬಂದು ಹೋಗಿದ್ದಾರೆ. ಆದರೆ ಬಂದು ಹೋದಂಥ ಅಧಿಕಾರಿಗಳು ಸೂಕ್ತ ಪರಿಹಾರದ ಜೊತೆಗೆ ತಕ್ಷಣ ಇವರಿಗೆ ಏನು ಅವಶ್ಯಕತೆ ಇದೆ ಅದನ್ನು ಕೊಡುವಂಥ ಕೆಲಸವನ್ನು ಕೂಡ ಮಾಡಬೇಕಿದೆ. ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.